ನಾನು ಎಲ್ಲರಿಗೂ ನಮಸ್ಕಾರ. ನಾನು ಎಸ್ ವೀರಭದ್ರ ಗಾಣಿಗ, ಬೈಂದೂರು ಬ್ಲಾಕ್ ಕಾಂಗ್ರೆಸ್ ಕಿಸಾನ ಘಟಕದ ಅಧ್ಯಕ್ಷರು ಹಾಗೂ ಬೈಂದೂರು ಸಮುದಾಯ ಆರೋಗ್ಯ ಕೇಂದ್ರದ ರಕ್ಷಾ ಸಮಿತಿಯ ನಾಮನಿರ್ದೇಶಿತ ಸದಸ್ಯರು. ನನ್ನೊಂದಿಗೆ ನಮ್ಮ ರಕ್ಷಾ ಸಮಿತಿಯ ನಾಮನಿರ್ದೇಶಿತ ಸದಸ್ಯರಾಗಿರ್ತಕ್ಕಂಥ ನಮ್ಮ ದಿಲ್ಸಾದ್ ಬೇಗಂ ಮೇಡಮ್ ಅವರಿದ್ದಾರೆ. ಅದೇ ರೀತಿ ನಮ್ಮ ರಕ್ಷಾ ಸಮಿತಿಯ ಸದಸ್ಯರಾದ ಲಕ್ಷ್ಮಣ್ ಬೈಂದೂರು ಅವರಿದ್ದಾರೆ. ಇವತ್ತು ನಾನು ಒಂದು ಇಂಡಿಯನ್ ನ್ಯೂಸ್ ಮೂಲಕ ಒಂದು ವಿಚಾರವನ್ನು ಹಂಚ್ಕೊಳ್ಬೇಕಂತೇಳಿ ನಾವು ರಕ್ಷಾ ಸಮಿತಿಯವರು ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇವತ್ತು ಮತ್ತು ನಿನ್ನೆಯಿಂದ ಇಂಡಿಯನ್ ನ್ಯೂಸ್ ಇರ್ಬೋದು, ಸಾಮಾಜಿಕ ಜಾಲತಾಣಗಳು ಇರ್ಬೋದು, ಫೇಸ್ಬುಕ್ನಲ್ಲಿ ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳು ವರ್ಗಾವಣೆ ಆಗ್ತಾ ಇದೆ, ಅದಕ್ಕೆ ನಮ್ಮ ರಕ್ಷಾ ಸಮಿತಿಯವರದ್ದು ಕೈವಾಡಗಳಿದೆ, ಅದಕ್ಕೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಕೈವಾಡಗಳಿದೆ ಅಂತೇಳಿ ಅಪಪ್ರಚಾರವನ್ನು ಮಾಡ್ತಾ ಇದ್ದಾರೆ. ನಾವು ಕೆಲಸವನ್ನು ಎಲ್ಲೂ ಪ್ರಚಾರವನ್ನು ಮಾಡದೆ ಈ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅನೇಕ ಕೆಲಸವನ್ನು ನಮ್ಮ ನಾಯಕರಾಗಿರತಕ್ಕಂಥ ಗೋಪಾಲ್ ಪೂಜಾರಿ ಅವರ ಸಹಕಾರವನ್ನು ತೆಗೆದುಕೊಂಡು ಮಾಡ್ತಾ ಬಂದಿದ್ದೇವೆ. ಉದಾಹರಣೆಗೆ ಹೇಳಬೇಕು ಅಂತ ಹೇಳಿದ್ರೆ, ನಾವು ರಕ್ಷಾ ಸಮಿತಿಯ ಸದಸ್ಯರನ್ನು ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಗೋಪಾಲ್ ಪೂಜಾರಿ ಅವರು ಇರ್ಬೋದು, ನಮ್ಮ ಉಸ್ತುವಾರಿ ಸಚಿವರಾಗಿರತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇರ್ಬೋದು, ಅದೇ ರೀತಿ ನಮ್ಮ ಆರೋಗ್ಯ ಸಚಿವರಾಗಿದ್ದ ದಿನೇಶ್ ಗುಂಡೂರಾವ್ ಅವರು ನಮ್ಮ ಮೂರು ಜನರ ಪಕ್ಷನಿಷ್ಠೆಯನ್ನು ಗುರುತಿಸಿ ನಮಗೆ ಸಹ ಆರೋಗ್ಯ ಕೇಂದ್ರ ಒಂದು ಆಸ್ಪತ್ರೆಯಲ್ಲಿ ಒಂದು ಕೆಲಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಾವು ಮೂರು ಜನ ತುಂಬ ಸಂತೋಷವಾಗಿ, ಯಾಕಂದರೆ ಆರೋಗ್ಯ ಅಂತ ಹೇಳಿದ್ರೆ ಇವತ್ತಿನ ದಿನದಲ್ಲಿ ಪ್ರತಿಯೊಬ್ಬರಿಗೂ ಅತ್ಯಗ ಅವಶ್ಯಕ. ನಾವು ತು ಮೂರು ಜನ ತುಂಬ ಪ್ರೀತಿಯಿಂದ ಆ ಹುದ್ದೆಯನ್ನು ತೆಗೆದುಕೊಂಡು ನಮ್ಮ ಆರೋಗ್ಯಾಧಿಕಾರಿಗಳು ಉಡುಪಿ ಜಿಲ್ಲೆಗೆ ನಮ್ಮನ್ನು ಮೂರು ಜನರನ್ನು ಕರೆಸ್ಕೊಂಡು ಬಸವರಾಜ್ ಹುಬ್ಬಳ್ಳಿಯವರು ನಮಗೆ ಉಸ್ತುವಾರಿ ಸಚಿವರವರು ಕೊಟ್ಟಿರ್ತಕ್ಕಂಥ ನಾಮನಿರ್ದೇಶನದ ಪತ್ರವನ್ನು ನೀಡಿದ್ದಾರೆ. ನಾವು ಆ ಪತ್ರವನ್ನು ತೆಗೆದುಕೊಂಡು ಆರೋಗ್ಯ ಕೇಂದ್ರಕ್ಕೆ ಬಂದು ಅಲ್ಲಿ ವೈದ್ಯಾಧಿಕಾರಿ ರಾಜೇಶ್ ಸರ್ ಅವರ ಹತ್ರ ನಾವು ಹೇಳ್ತೇವೆ, ನಾವು ಮೂರು ಜನರನ್ನು ಸರ್ಕಾರದ ಉಸ್ತುವಾರಿ ಸಚಿವರು ನಾಮನಿರ್ದೇಶಿತ ಮಾಡಿದ್ದಾರೆ, ನಮಗೆ ಒಂದು ನಮ್ಮ ಈ ಒಂದು ರಕ್ಷಾ ಸಮಿತಿಗೆ ಅಧ್ಯಕ್ಷರಾಗಿ ಶಾಸಕರಾಗಿರ್ತಕ್ಕಂಥ ಶ್ರೀಯುತ ಗುರುರಾಜ್ ಗಂಟಿಹೊಳೆಯವರು ಮತ್ತು ತಾಲೂಕು ಪಂಚ ನಮ್ಮ ತಾಲೂಕು ಪಂಚಾಯತ್ ಅಧಿಕಾರಿಗಳು ಮತ್ತು ಅನೇಕ ಗ್ರಾಮ ಪಂಚಾಯತ್ ಸದಸ್ಯರು ನಾವೆಲ್ಲರೂ ಒಳಗೊಂಡಂಥ ಒಂದು ಸಮಿತಿ. ಅದಕ್ಕೆ ಅಧ್ಯಕ್ಷ ಅಂತ ಬಂದಾವಾಗ ಶಾಸಕರಾದ ಗುರುರಾಜ್ ಗಂಟಿಹೊಳೆಯವರು, ನಾನು ವೈದ್ಯಾಧಿಕಾರಿಗಳ ರಾಜೇಶ್ ಸರ್ ಹತ್ರ ನಾವು ಮೂರು ಜನ ಕೇಳ್ಕೊತೇವೆ, ಸರ್ ಒಂದು ಸಭೆಯನ್ನು ಕರೆಯಿರಿ, ನಾವು ರಕ್ಷಾ ಸಮಿತಿಗೆ ಸರ್ಕಾರದಿಂದ ಗೋಪಾಲ್ ಪೂಜಾರಿ ಅವರು ಇರ್ಬೋದು, ನಮ್ಮ ಉಸ್ತುವಾರಿ ಸಚಿವರು ಮತ್ತು ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಶಾಸಕರು ನಾವು ಸೇರಿ ಈ ಆಸ್ಪತ್ರೆಯ ಬಗ್ಗೆ ಚರ್ಚೆ ಮಾಡಬೇಕು, ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕಂತೇಳಿ ನಾವು ಅನೇಕ ಬಾರಿ ವೈದ್ಯಾಧಿಕಾರಿಗಳ ಹತ್ರ ಶಾಸಕರ ಒಂದು ದಿನಾಂಕವನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ರೆ, ನಾವು ಆಯ್ಕೆಯಾಗಿ ನಾಲ್ಕು ತಿಂಗಳು ಕಳೆದರೂ ಕೂಡ ಈ ಶಾಸಕರು ನಮ್ಮ ರಕ್ಷಾ ಸಮಿತಿ ಸದಸ್ಯರನ್ನು ಸ್ವಾಗತವೂ ಮಾಡಲಿಲ್ಲ, ನಮ್ಮ ಒಂದು ಸಭೆಯನ್ನು ಕರೆದಿಲ್ಲ. ಆರೋಗ್ಯ ರಕ್ಷಾ ಸಮಿತಿಯ ಸದಸ್ಯರಂತ ಹೇಳಿ ನಮ್ಮ ಮೂರು ಜನರನ್ನು ಅಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳಿಗೂ ನಮ್ಮನ್ನು ಪರಿಚಯ ಮಾಡಿಕೊಟ್ಟಿಲ್ಲ. ಆದರೂ ಕೂಡ ನಾವು ಮುಂಚಿನಿಂದಲೂ ಒಂದು ಹೋರಾಟವನ್ನು ಮಾಡಿ ಪಕ್ಷನಿಷ್ಠೆಯಲ್ಲಿ ನಾವು ಮೂರು ಜನ ದುಡಿಯೋದ್ರಿಂದ ನಮ್ಮ ಮಾಜಿ ಶಾಸಕರು ನೀವು ಕೆಲಸವನ್ನು ಆಸ್ಪತ್ರೆ ವಿಚಾರದಲ್ಲಿ ಯಾವುದೇ ರಾಜಕೀಯವನ್ನು ಮಾಡದೆ ಈ ಬೈಂದೂರು ಕ್ಷೇತ್ರದ ಜನರಿಗೆ ನೀವು ಒಂದು ಒಳ್ಳೆ ಸರ್ಕಾರದ ಸವಲತ್ತನ್ನು ಕೊಡಿಸ್ಬೇಕಂತೇಳಿ ನಮ್ಗೆ ಅವಕಾಶ ಮಾಡಿಕೊಟ್ರು. ಅವಕಾಶ ಮಾಡಿಕೊಟ್ಟಾಗ ನಾನು ಡಾಕ್ಟ್ರು ನಂದಿನಿ ಮೇಡಮ್ ಅವರು ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ರಾಜೇಶ್ ಅವರು ಇದಕ್ಕೂ ಹಿಂದೆ ಟ್ರಾನ್ಸ್ಫರ್ ಆಗಿದ್ದರು. ರಾಜೇಶ್ ಅವರನ್ನ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಜೊ ಮೇಡಮ್ ಅವ್ರ ಜೊತೆ ಮಾತಾಡಿ ಅವರನ್ನ ಮುಂದುವರಿಸಲಿಕ್ಕೆ ಇದೇ ವೀರಭದ್ರ ಗಾಣಿಗರ ಹೋರಾಟ ಇದೆ. ಅದೇ ರೀತಿ ತದನಂತರ ಬಂದಿರತಕ್ಕಂಥ ನಂದಿನಿ ಮೇಡಮ್ ಅವರು, ನಾ ರಕ್ಷಾ ಸಮಿತಿ ಸದಸ್ಯನಾಗಿ ಒಳಗಡೆ ಬಂದಾಗ ನಂದಿನಿ ಮೇಡಮ್ ಅವರು ಕೂಡ ಕುಂದಾಪುರಕ್ಕೆ ಹೋಗಿದ್ದಾರೆ. ಮೇಡಮ್ ಅವ್ರನ್ನೂ ವಾಪಸ್ ಬೈಂದೂರಿಗೆ ಕ- ತೆಗೆದುಕೊಳ್ಬೇಕಾದ್ರೆ ನಂದಿನಿ ಮೇಡಮ್ ಅವ್ರ ಜೊತೆ ಮಾತಾಡಿ, ಡಿ ಎಚ್ ಅವ್ರ ಹತ್ರ ಮಾತಾಡಿ, ಮಾಜಿ ಶಾಸಕರ ಹತ್ರ ಮಾತಾಡಿ ಅವರನ್ನು ಕೂಡ ಇವತ್ತು ವಾಪಸ್ಸಿಗೆ ತಂದಿದ್ದೇನೆ. ಅದರ ಪ್ರಕಾರ ಎನ್ ಸಿ ಡಿ ಒಬ್ಬ ವೈದ್ಯಾಧಿಕಾರಿ, ನಮ್ಮ ಪಡುವರಿ ಭಾಗದ ಒಬ್ಬರು ಮಹಿಳೆ, ಅವರು ಒಂದು ವೈದ್ಯಾಧಿಕಾರಿಯ ವೃತ್ತಿಯನ್ನು ಕಲಿತಾ ಇದ್ರು. ಅವರನ್ನು ಕೂಡ ಆ ಸಂದರ್ಭದಲ್ಲಿ ನಮ್ಮ ಡಿ ಎಚ್ ಒ ಬಸವರಾಜ್ ಸರ್ ಈ ತ- ಸಮಯದಲ್ಲಿ ನಮ್ಮ ಡಿ ಎಚ್ ಅವರನ್ನು ಸ್ಮರಿಸ್ತೇನೆ. ನಮ್ಮ ರಕ್ಷಾ ಸಮಿತಿಯ ಹಿಂದೆ ನಿಂತಂಥ ನಮ್ಮ ಡಿ ಎಚ್ ಅವರು ಕೂಡ ಒಂದು ವೈದ್ಯಾಧಿಕಾರಿ ಮಹಿಳೆಯರನ್ನು ಈ ಆಸ್ಪತ್ರೆ ಇವತ್ತಿಗೂ ಕೂಡ ಅಲ್ಲಿ ಡ್ಯೂಟಿ ಮಾಡ್ತಾ ಇದ್ದಾರೆ. ಎಕ್ಸ್ರೇ ಎಕ್ಸ್ರೇಯನ್ನು ಹೋದಾಗ ಎಕ್ಸ್ರೇಯಲ್ಲಿ ಸಿಬ್ಬಂದಿಗಳು ಇರ್ತಾ ಇಲ್ಲ. ಎರಡು ದಿನ ಕುಂದಾಪುರಕ್ಕೆ ಹೋಗ್ತಾ ಇದ್ರು. ಜನರಿಗೆ ತುಂಬ ಸಮಸ್ಯೆ ಆಗಿರೋದು ಕೂಡ ನಮ್ಮ ಗಮನಕ್ಕೆ ಬಂದಾಗ ಮಾನ್ಯ ಮಾಜಿ ಶಾಸಕರಾದ ಗೋಪಾಲ್ ಪೂಜಾರು, ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ, ದಿನೇಶ್ ಗುಂಡೂರಾವ್ ಸರ್ ಅವರನ್ನ, ಅದೇ ರೀತಿಯಾಗಿರುತ್ತೆ ಡಿ ಎಚ್ ಅವರು ಸಂಪರ್ಕ ಮಾಡಿ ಅವರಿಗೆ ಬೈಂದೂರಿನಲ್ಲಿ ಸಂಬಳ ಆಗ್ತಾ ಇದೆ, ಕುಂದಾಪುರದಲ್ಲಿ ಎಕ್ಸ್ರೇ ಹೋಗೋದನ್ನು ತಡೆ ಹಿಡಿದು ಈಗ ಸಂಪೂರ್ಣವಾಗಿ ಎಕ್ಸ್ರೇಯನ್ನು ಬೈಂದೂರು ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡಲಿಕ್ಕೆ ಕೂಡ ಕೆಲಸವನ್ನು ಮಾಡಿಸ್ತಾ ಇರುವುದು ಕೂಡ ಇದೇ ರಕ್ಷಾ ಸಮಿತಿಯ ಮೂರು ಜನ ಸದಸ್ಯರು, ಮಾಜಿ ಶಾಸಕರು, ಉಸ್ತುವಾರಿ ಸಚಿವರು ಮತ್ತು ದಿನೇಶ್ ಗುಂಡೂರಾವ್ ಆಗಿರ್ತಕ್ಕಂಥ ಆರೋಗ್ಯ ಸಚಿವ ಸಹಕಾರದಿಂದ ಬಿಟ್ಟರೆ ಇಲ್ಲಿ ಶಾಸಕರ ಪಾತ್ರ ಎಲ್ಲೂ ಇಲ್ಲ. ಮೊದಲನೇದಾಗಿ ಬರೆಯುವಂಥವರು ರಕ್ಷಾ ಸಮಿತಿಯವರು ಏನು ಮಾಡಿದ್ದಾರೆ ಅನ್ನೋದನ್ನು ಪ್ರಶ್ನೆ ತಿಳ್ಕೊಳ್ಳಿ. ಅದೇ ರೀತಿ ಆಸ್ಪತ್ರೆ ಹಿಂದ್ಗಡೆ ಹುಲ್ಲು, ಸಿಕ್ಕಾಪಟ್ಟೆ ಮರ ಗಿಡಗಳೆಲ್ಲ ಬೆಳೆದು ಹಾವುಗಳೆಲ್ಲ ಬಂದು ಮಲ್ಕೊತಾ ಇದ್ವಿ. ಇದನ್ನು ಕೂಡ ಮಾನ್ಯ ನಮ್ಮ ವೈದ್ಯಾಧಿಕಾರಿಗಳಾದ ರಾಜ್ಯ ಸರ್ ಜೊತೆ ಮಾತುಕತೆಯನ್ನು ಮಾಡಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಾಗಿರತಕ್ಕಂಥ ನಮ್ಮ ಅಜಯ್ ಭಂಡಾರ್ಕರ್ ಸರ್ಗೆ ಮನವಿಯನ್ನು ಕೊಟ್ಟು ಆ ಪಟ್ಟಣ ಪಂಚಾಯಿತಿನಿಂದಲೂ ಕೂಡ ಸ್ವಚ್ಛತೆಯನ್ನು ಮಾಡಿರುವುದು ಕೂಡ ಇದೇ ರಕ್ಷಾ ಸಮಿತಿಯ ಸದಸ್ಯರು ಬಿಟ್ಟರೆ ಇದರಲ್ಲಿ ಯಾವುದೇ ಬಿ ಜೆ ಪಿ ನಾಯಕರ ಪಾತ್ರಗಳಿಲ್ಲ. ಮತ್ತು ಒಂದು ಹೇಳ್ತೇನೆ, ಆಸ್ಪತ್ರೆ ವಿಚಾರಗಳು ಬಹುದೊಡ್ಡ ಗಲಾಟೆ ಆಗ್ತಾ ಇರೋದು ಏನಂತ ಹೇಳಿದ್ರೆ, ಆಸ್ಪತ್ರೆಯಲ್ಲಿ ವೈದ್ಯರು ಹೋಗ್ ಹೋಗ್ತಾರೆ, ಆಸ್ಪತ್ರೆಯಲ್ಲಿ ವೈದ್ಯರು ಇರುವುದಿಲ್ಲ ಅನ್ನುವಂಥದ್ದನ್ನು ಹೇಳಿಕೆಗಳು ಕೊಡ್ತಾ ಇದ್ದಾರೆ. ನಾನು ಒಂದು ವಿಚಾರವನ್ನು ಹೇಳ್ತೀನಿ. ಮಾನ್ಯ ಮ ನಮ್ಮ ಮಾಜಿ ಶಾಸಕರು ಒಂದು ಶಾಸಕರಾಗಿರುವಾಗ ಕಂದಾಯ ಸಚಿವರಾಗಿರತಕ್ಕಂಥ ಕಾಗೋಡು ತಿಮ್ಮಪ್ಪರ ಜೊತೆ ಹರಸಾಹಸವನ್ನು ಮಾಡಿ ಬೈಂದೂರು ವಿಧಾನಸಭಾ ಕ್ಷೇತ್ರವನ್ನು ತಾಲೂಕಾಗಿ ಘೋಷಣೆ ಮಾಡಿದ ಒಬ್ಬ ಧೀಮಂತ ನಾಯಕ ಇದ್ದರೆ ಈ ಕ್ಷೇತ್ರದಲ್ಲಿ ಅದು ಶ್ರೀಯುತ ಮಾಜಿ ಶಾಸಕರು, ನನ್ನ ನಾಯಕರಾಗಿರ್ತಕ್ಕಂಥ ಗೋಪಾಲ್ ಪೂಜಾರಿ ಅವರು. ಅವರು ತಾಲೂಕು ಮಾಡಿ ಘೋಷಣೆ ಆದ ಮೇಲೆ ಅವರು ಸೋಲ್ತಾರೆ. ಹತ್ತು ವರ್ಷ ಈ ಕ್ಷೇತ್ರವನ್ನು ಆಳ್ತಾ ಇರುವುದು ಬಿ ಜೆ ಪಿ ಶಾಸಕರು. ಹಿಂದೆ ಸುಕುಮಾರ್ ಶೆಟ್ಟರ್ ಇದ್ದರು, ಈಗ ಎರಡೂವರೆ ವರ್ಷ ಗುರುರಾಜ್ ಗಂಟಿಹೊಳೆ ಅವರು. ಗೋಪಾಲ್ ಪೂಜಾರಿ ಅವರು ತಾಲೂಕು ಆಸ್ಪತ್ರೆ ಆದ ಮೇಲೆ ಪಟ್ಟಣ ಪಂಚಾಯಿತಿಯನ್ನು ರಾತ್ರಿ ಬೆಳಗಾಪದ್ರಲ್ಲಿ ಈಗಾಗಲೇ ಎಪ್ಪತ್ತೈದು ದಿನ ರೈತರು ಪಾಪ ಉಪವಾಸ ಸತ್ಯಾಗ್ರಹದಿಂದ ಬ- ಸಾಕಷ್ಟು ಜನ ರೈತರು ಪಾಪ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಆ ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯತಿಯಲ್ಲಿ ಒಂದು ವಾರ್ಡ್ ಸಭೆ, ಗ್ರಾಮ ಸಭೆ ಯಾವುದೂ ಮಾಡದೆ ರಾತ್ರಿ ಬೆಳಗಾಗುದ್ರೊಳಗೆ ನಮ್ಮ ಸಂಸದರು, ಶಿವಮೊಗ್ಗ ಲೋಕಸಭಾ ಸಂಸದರು ಬಿ ವೈ ರಾಘವೇಂದ್ರ ಸರ್ ಅವರು ಕೂಡ ಸತತವಾಗಿ ಶಿವಮೊಗ್ಗದಲ್ಲಿ ಗೆಲ್ತಾ ಇದ್ದಾರೆ. ಆದರೆ ಪಟ್ಟಣ ಪಂಚಾಯಿತಿ ಮಾಡುವಾಗ ರಾತ್ರಿ ಬೆಳಗಾಗುವಾಗ ಬೈಂದೂರು ತಾಲೂಕಾಗಿದೆ, ಅಭಿವೃದ್ಧಿ ಆಗಬೇಕಂತೇಳಿ ಪಟ್ಟಣ ಪಂಚಾಯಿತಿಯನ್ನು ತರಾತುರಿಯಲ್ಲಿ ಶಾಸಕರು ಮತ್ತು ಸಂಸದರು ಮಾಡ್ತಾರೆ. ಅದೇ ಈ ಆಸ್ಪತ್ರೆಯನ್ನು ಇದೇ ಗೋಪಾಲ್ ಪೂಜಾರಿಯವರು, ಹಿಂದುಳಿದ ಕ್ಷೇತ್ರ ಇದು, ಸಾಕಷ್ಟು ಹಳ್ಳಿ ಇದ್ದಂಥ ಕ್ಷೇತ್ರ, ಇಂಥ ಕ್ಷೇತ್ರವನ್ನು ಪಾಪ ಅವರು ಬೈಂದೂರು ಕ್ಷೇತ್ರವನ್ನು ಕಂದಾಯ ಸಚಿವರ ಹತ್ರ ಅಂದಿನ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆಯನ್ನು ಮಾಡಿ ತಾಲೂಕು ತಗೊಬಂದು ನಮಗೆ ಕೊಟ್ಟರು. ಅದ್ರ ಮೇಲೆ ಅವರು ಶಾಸಕರಾಗಿಲ್ಲ, ಸತತವಾಗಿ ಸೋಲ್ತಾ ಬಂದರು. ಈಗ ಶಾಸಕರಾಗಿರತಕ್ಕಂಥ ಗುರುರಾಜ್ ಗಂಟಿಹೊಳೆಯವರು ಇದುವರೆಗೂ ಎರಡೂವರೆ ವರ್ಷ ಆಯಿತು. ಹಿಂದೆ ಸುಕುಮಾರ್ ಶೆಟ್ಟರು ಏಳೂವರೆ ವರ್ಷದಲ್ಲಿ ಒಂದು ದಿನ ಸದನದಲ್ಲಿ ಈ ಆಸ್ಪತ್ರೆಯ ಬಗ್ಗೆ, ಈ ಆಸ್ಪತ್ರೆ ವೈದ್ಯಾಧಿಕಾರಿಗಳ ಬಗ್ಗೆ, ಈ ಆಸ್ಪತ್ರೆಯ ಸಮಸ್ಯೆಗಳ ಬಗ್ಗೆ, ಇಲ್ಲಿ ಒಂದು ಹಾವು ಕಚ್ಚಿದ್ರೆ ಅವ ಕುಂದಾಪುರಿಗೆ ಹೋಗೋದ್ರೊಳಗೆ ಸತ್ತು ಹೋಗ್ತಾನೆ ಅಂಥ ಪರಿಸ್ಥಿತಿ ಇರುವಂಥ ಈ ಆಸ್ಪತ್ರೆಯನ್ನು ತಾಲೂಕು ಮಾಡಿರ್ತಕ್ಕಂಥ ಗೋಪಾಲ್ ಪೂಜಾರರು ಮಾಡಿ ಸೋತ ಮೇಲೆ ಇವರು ಒಂದು ಸದನದಲ್ಲೂ ಅಕಸ್ಮಾತ್ ಒಂದು ಮುಖ್ಯಮಂತ್ರಿಗಳಲ್ಲೂ ಅವರದ್ದೇ ಹಿಂದೆ ಸರ್ಕಾರ ಇದೆ. ಹಿಂದೆ ಸುಕುಮಾರ್ ಶೆಟ್ಟರು ಶಾಸಕರಾಗಿರುವಾಗ ಯಡಿಯೂರಪ್ಪ ಅವರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯ ಮುಖ್ಯಮಂತ್ರಿ ಇದ್ದರು. ಅವ್ರ ಜೊತೆ ಒಂದು ಮಾತುಕತೆ ಮಾಡಿ ಇದನ್ನು ತಾಲೂಕು ಆಸ್ಪತ್ರೆಗೆ ಮೇಲ್ದರ್ಜೆಯನ್ನು ಮಾಡಬೇಕಿತ್ತಲ್ಲ. ಮತ್ತೂ ಒಂದು ಹೇಳ್ತೇನೆ, ಇದು ವಿಚಾರ ಕೇಳ್ಕೊಳ್ಳಿ. ರಕ್ಷಾ ಸಮಿತಿ ನಾವು ಮೂರು ಜನ ಸದಸ್ಯರು ಇನ್ನೊಂದು ಕೆಲಸ ಮಾಡಿದ್ದೇವೆ. ಈಗೆಲ್ಲ ಹೇಳ್ತಾ ಇದ್ದಾರೆ ಆಸ್ಪತ್ರೆಗೆ ಅಲ್ಲಿ ಜಾಗ ಮಾಡಿದ್ದೇವೆ, ಇಲ್ಲಿ ಜಾಗ ಮಾಡಿದ್ದೇವೆ ಅಂತೇಳಿ. ಜಾಗ ಮಾಡಿದ್ದು ಯಾರೂ ಇಲ್ಲ. ಹಿಂದಿನ ಜಿಲ್ಲಾಧಿಕಾರಿಗಳು ನಮ್ಮ ಆಡಳಿತ ಸೌಧದ ಪಕ್ಕದಲ್ಲಿ ಎರಡು ಎಕರೆ ಐವತ್ತು ಮೂರು ಸೆಂಟ್ಸ್ ಜಾಗವನ್ನು ಸರ್ಕಾರಿ ಆಸ್ಪತ್ರೆಗೆ ನಿಗದಿ ಮಾಡಿ ಇಟ್ಟಿದ್ರು. ಆ ಜಿಲ್ಲಾಧಿಕಾರಿಗಳು ಆಸ್ಪತ್ರೆ ಜಾಗ ನಿಗದಿ ಮಾಡಿದ ಮೇಲೆ ಇಲ್ಲಿ ಏನಾಯಿತು, ಆಸ್ಪತ್ರೆ ಜಾಗ ಒಂದು ಗಡಿ ಗುರ್ತಾಗಿರಲಿ, ಅದನ್ನು ಶಾಸಕರು, ಹಿಂದಿನ ಮಾಜಿ ಶಾಸಕರು ಮಾಡಿಲ್ಲ, ಹಿಂದಿನ ಶಾಸಕರು ಮಾಡಿಲ್ಲ. ನಾನು ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿಯವರ ವಿಶ್ವಾಸವನ್ನು ತೆಗೆದುಕೊಂಡು ಹಿಂದಿನ ತಹಸೀಲ್ದಾರ್ ಭೀಮಸೇನವ್ರ ಜೊತೆ ಮಾತುಕತೆಯನ್ನು ಮಾಡಿ ಇದೇ ರಾಜೇಶ್ ಅವರ ಜೊತೆ ಕರೆದುಕೊಂಡು ಹೋಗಿ ನನ್ನ ಆತ್ಮೀಯ ಕಾಂಗ್ರೆಸ್ನ ಅನೇಕ ಶಿವರಾಜ್ ಇರ್ಬೋದು, ನಮ್ಮ ಲಕ್ಷ್ಮಣ, ನಮ್ಮ ಮೇಡಮ್, ನಾವೆಲ್ಲರೂ ಸೇರಿ ಗಡಿ ಗುರ್ತು ಮಾಡಿ ಅಳತೆ ಮಾಡಿ ಆ ಜಾಗವನ್ನು ಮೀಸಲಿಟ್ಟಿರುವುದು ಕೂಡ ಇದೇ ಎಸ್ ವೀರಭದ್ರ ಗಾಣಿಗರು, ಇದೇ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ ಗೋಪಾಲ್ ಪೂಜಾರಿಯವರು, ಇದೇ ನಮ್ಮ ರಕ್ಷಾ ಸಮಿತಿ ಸದಸ್ಯರು ಅಂತ ಹೇಳಲಿಕ್ಕೆ ನನ್ನ ದಾಖಲಾತಿಗಳಿದೆ. ಇಲ್ಲಿ ನೋಡಿ, ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನಮ್ಮ ರಾಜೇಶ್ ವೈದ್ಯಾಧಿಕಾರಿಗಳು ಆಯುಕ್ತರಿಗೆ ಕೊಟ್ಟಿರತಕ್ಕಂಥ ಮನವಿ. ಅವರು ಪಾಪ ರಾಜೇಶ್ ಅವ್ರ ಬಗ್ಗೆ ನಮಗೊಂದು ಗೌರವ ಇದೆ. ಅವರು ಒಂದು ಆಸ್ಪತ್ರೆ ವೈದ್ಯಾಧಿಕಾರಿಗಳಾಗಿ ಅವ್ರ ಕರ್ತವ್ಯ ಏನಿದೆ ಮೇಲ್ದರ್ಜೆಗೆ ಏರಿಸಬೇಕಂತೇಳಿ ಆಯುಕ್ತರಿಗೆ ಒಂದು ಲೆಟರ್ ಮಾಡಿದ್ದಾರೆ. ಅದೇ ರೀತಿ ನೋಡಿ, ತಾಲೂಕು ತಹಸೀಲ್ದಾರಿಗೆ ಅವರಿಗೆ ಆದೇಶ ಪ್ರತಿಯನ್ನು ಮಾಡಿದ್ದಾರೆ. ಇದು ನಮ್ಮ ಸರ್ವೆ, ನಮ್ಮ ತಾಲೂಕು ಆಡಳಿತದ ಮೋಹನ್ ಅವರು ಸರ್ವೆ, ಅವರು ಅವರು ಅವ್ರ ಜೊತೆನೂ ಮಾತುಕತೆಯನ್ನು ಮಾಡಿ ಅವ್ರು ಕೊಟ್ಟಂಥ ರಿಪೋರ್ಟ್ ಇದೆ. ಇಲ್ಲಿ ನೋಡಿ, ಇದೆಲ್ಲ ಅಳತೆ ಮಾಡಿಸಿ, ಇಲ್ಲಿ ನೋಡಿ, ಇದೆಲ್ಲ ನಕ್ಷೆಗಳು ಇದನ್ನು ನೋಡಿ ನೋಡಿ ಇದು ನೋಡಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಇಲಾಖೆ ಒಂದು ಎಕರೆ ಐವತ್ತ್ಮೂರು ಸೆಂಟ್ಸ್.
ನಾವು ಕಾಂಗ್ರೆಸ್ನವರು ದಾಖಲಾತಿ ಸಮೇತ ಮಾತಾಡುವವರು. ನಾವು ಸುಳ್ಳು ಪ್ರಚಾರ, ಸುಳ್ಳು ವಾಟ್ಸಪ್ಪಲ್ಲಿ, ಸುಳ್ಳು ಫೇಸ್ಬುಕ್ಕಲ್ಲ. ಇದಿಷ್ಟು ದಾಖಲಾತಿಗಳನ್ನು ಕೈಯಲ್ಲಿ ಹಿಡಿದುಕೊಂಡು ಆವತ್ತಿನ ಗಡಿ ಗುರುತು ಮಾಡಿರುವಂಥದ್ದು ಇದೇ ವೈದ್ಯಾಧಿಕಾರಿ ರಾಜೇಶ್ ಸರ್ ಜೊತೆ ನಾವೇ ಎಲ್ಲ ಸೇರಿ ಮಾಡಿಕೊಟ್ಟಿದ್ದು. ಯಾಕಂತ ಹೇಳಿದ್ರೆ, ಈ ಆಸ್ಪತ್ರೆ ಮೇಲ್ದರ್ಜೆಗೆ ಹೋಗಬೇಕು, ತಾಲೂಕು ಆಸ್ಪತ್ರೆ ಆಗಬೇಕು. ಆವಾಗ ಒಂದು ಇಪ್ಪತ್ತೈದು ಜನ ಡಾಕ್ಟ್ರು ಬರ್ತಾರೆ, ಸಿಬ್ಬಂದಿಗಳು ಬರ್ತಾರೆ, ಅನೇಕ ಜನ ವ್ಯವಸ್ಥೆಗಳು ಸಿಗುತ್ತೆ ಅಂತೇಳಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಇನ್ನೂ ಒಂದು ವಿಚಾರವನ್ನು ಹೇಳ್ತೇನೆ. ಇವಾಗ ಆಸ್ಪತ್ರೆಗೆ ಜಾಗವನ್ನು ತೆಗೆದುಕೊಂಡು ಇದೆಲ್ಲ ರೆಡಿ ಮಾಡಿ ನಾನು ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಹುಟ್ಟುಹಬ್ಬ ದಿನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ನಾನು ಡಾಕ್ಟರ್ ರಾಜೇಶ್ ಸರ್ನ ಕರ್ಕೊಂಡು ಬಂದು ನಾನು ಆ, ಗೋಪಾಲ್ ಪೂಜಾರಿ ಅವರು, ರಕ್ಷಾ ಸಮಿತಿ, ನಾವು ಮೂರು ಜನ ಮನವಿ ಮಾಡ್ತೇವೆ ರಾಜೇಶ್ ಸರ್ ಕಣ್ಮುಖದಲ್ಲಿ, ಸರ್ ದಯವಿಟ್ಟು ಬೈಂದೂರಿನಲ್ಲಿ ನಿಮ್ಮ ಅಲ್ಲಿ ಶಕ್ತಿ ಇದೆ, ನೀವು- ನೀವು ಕೂಡ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಒಬ್ಬ ಪ್ರೀತಿಯ ನಾಯಕರಾಗಿರುವುದರಿಂದ ದಯಮಾಡಿ ನಾವು ರಕ್ಷಾ ಸಮಿತಿಯ ನಮ್ಮ ಮೂರು ಜನರ ಹೆಸರು ಚಿರಸ್ಥಾಯಿಯಾಗಿ ಬೈಂದೂರು ಕ್ಷೇತ್ರದಲ್ಲಿ ಉಳಿಬೇಕು, ಇದನ್ನು ಮೇಲ್ದರ್ಜೆಗೆ ಏರಿಸಬೇಕು ಅಂತ ಕೇಳಿ ನಾನು ಮಾಜಿ ಶಾಸಕರಾದ ಗೋಪಾಲ್ ಪೂಜಾರಿಯಲ್ಲಿ ಆಸ್ಪತ್ರೆ ನಮ್ಮ ಅನೇಕ ಕಾಂಗ್ರೆಸ್ ನಾಯಕರ ಸಮ್ಮುಖದಲ್ಲಿ ಮನವಿ ಮಾಡಿಕೊಂಡಾಗ ಅಲ್ಲೂ ಕೂಡ ರಾಜೇಶ್ ಸರ್ ಅವರು ಎಲ್ಲ ದಾಖಲೆಯನ್ನು ರಕ್ಷಾ ಸಮಿತಿಯ ಸದಸ್ಯರ ಕೈಗೆ ಕೊಟ್ಟು ನಿಮ್ಮ ಜೊತೆ ಮಾತನಾಡಲಿಕ್ಕೆ ಹೇಳ್ತೇನೆ ಅಂತೇಳಿ ಅಲ್ಲೂ ಕೂಡ ಒಂದು ಮಾತುಕತೆ ಆಗಿದೆ. ನಾನು ಈ ಈ ದಾಖಲಾತಿಯನ್ನು ಇಟ್ಟುಕೊಂಡು ಈ ರಾಜೇಶ್ ಸರ್ ಅವರು ಮತ್ತು ನಂದಿನಿ ಮೇಡಮ್ ಅವರು ಟ್ರಾನ್ಸ್ಫರ್ ಆಗಿದ್ದ ವಿಚಾರಗಳನ್ನೆಲ್ಲ ಚರ್ಚೆ ಮಾಡಬೇಕಂತೇಳಿ ಒಂದು ಐವತ್ತು ಬಾರಿ ರಾಜೇಶ್ ಸರ್ ಹತ್ರ ಹೋಗಿ ನಮ್ಮ ಒಂದು ರಕ್ಷಾ ಸಮಿತಿ ಸಭೆ ಕರೀರಿ, ಅನೇಕ ಸಮಸ್ಯೆಗಳು ಒನ್ not ಏಯ್ಟಲ್ಲಿ ಬಂದು ನಿಂತಿದೆ, ಅದರದ್ದು ಬಗ್ಗೆ ಮಾತಾಡಬೇಕು. ನಮ್ಮ ಅಧ್ಯಕ್ಷರು ಬಿಟ್ಟು ನಾವು ಸಭೆ ಮಾಡಲಿಕ್ಕೆ ಆಗುವುದಿಲ್ಲ. ರಕ್ಷಾ ಸಮಿತಿ ಅಂತ ಹೇಳಿದ್ರೆ ಶಾಸಕರೇ ಸುಪ್ರೀಮು. ಶಾಸಕರು ಅಂತ ಹೇಳಿದ್ರೆ ಗುರುರಾಜ್ ಗಂಟಿಹೊಳಿ ಅವರೇ. ನಮ್ಮ ಕಾಂಗ್ರೆಸ್ನವರಿಗೆ ನಮಗೆಲ್ಲರಿಗೂ ಗೊತ್ತಿದೆ, ಬೈಂದೂರಿನಲ್ಲಿ ಶಾಸಕರು ಅಂತ ಹೇಳಿದ್ರೆ ಗುರುರಾಜ್ ಗಂಟಿಹೊಳಿ ಅವರು ಬಿಟ್ಟರೆ ಬೇರೆ ಯಾರೂ ಅಲ್ಲ. ಅವ್ರ ಜೊತೆ ಒಂದು ಮಾತುಕತೆ ಮಾಡಿ ಈ ದಾಖಲಾತಿಗಳನ್ನೆಲ್ಲ ಅವ್ರ ಜೊತೆ ಕೊಟ್ಟು ತಾವು ಸದನದಲ್ಲಿ ಎಂಟನೇ ತಾರೀಕು ಬೆಳಗಾಂ ಸದನದಲ್ಲಿ ಈ ತಾಲೂಕು ಆಸ್ಪತ್ರೆ ಬಗ್ಗೆ ಇನ್ನು ಮೇಲಾದರೂ ತಾವು ಧ್ವನಿ ಎತ್ತಬೇಕು. ನೀವು ಧ್ವನಿ ಎತ್ತಿದ್ರೆ ಸರ್ಕಾರ ಮಟ್ಟದಲ್ಲಿ ಮಾಜಿ ಶಾಸಕರೊಂದಿಗೆ ಮತ್ತು ನೀವೆಲ್ಲ ಕರಿತೀರ ಅವರು ನಿಮ್ಮ ಜೊತೆ ನಾವು ಬಂದು ನಿಮ್ಮ ಸಹಕಾರ ಮಾಡ್ತೇವೆ ಅಂತ ಹೇಳಿ ನಾವು ಸಾಕಷ್ಟು ಬಾರಿ ತಮಗೆ ಹೇಳಿದ್ರು ಕೂಡ ಇದುವರೆಗೆ ಶಾಸಕರು ಒಂದೇ ಒಂದು ಸಭೆಯನ್ನು ಕರೆಯದೆ ರಕ್ಷಾ ಸಮಿತಿಯನ್ನು ಹೊರಗಿಡುವಂಥ ಪ್ರಯತ್ನ ಮಾಡಿರುವುದು ಕೂಡ ನಾನು ಬೈಂದೂರು ಕ್ಷೇತ್ರ ಜನರ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಶಾಸಕರು ಪ್ರಥಮ ದರ್ಜೆ ಒಂದು ಕಾಲೇಜ್ ಆಗಿದೆ, ತಮಗೆ ಗೊತ್ತಿರ್ಬೋದು, ಮಾಧ್ಯಮ ಮಿತ್ರರು ತಮಗೆಲ್ಲ ಗೊತ್ತಿದೆ. ಪ್ರಥಮ ದರ್ಜೆ ಕಾಲೇಜ್ ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಅಂತ ಎಲ್ಲ ಭಾಷಣ ಮಾಡ್ತಾರೆ. ಪ್ರಥಮ ದರ್ಜೆ ಕಾಲೇಜಿಗೂ ಕೂಡ ಮಾನ್ಯ ಶಾಸಕರ ಮಾಜಿ ಶಾಸಕರ ಗೋಪಾಲ್ ಪೂಜಾರಿ ಅಲ್ಲೂ ನಾಮ ನಿರ್ದೇಶಿತರು ಮಾಡಿದ್ದಾರೆ. ಇವತ್ತು ಆ ಕಾಲೇಜಿನ ಪ್ರಿನ್ಸಿಪಾಲರು ಆ ವ- ಆ ಗುರುಗಳನ್ನೆಲ್ಲ ಸ್ಮರಿಸ್ತೇನೆ. ಆ ಶಾಲೆಯನ್ನು ಉಳಿಸ್ಕೊಳ್ಬೇಕಂತ ಬಹುದೊಡ್ಡ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಆ ಆಸ್ಪ ಆ ಒಂದು ಕಾಲೇಜಿನಲ್ಲೂ ಇದುವರೆಗೂ ಒಂದು ಸಭೆಯನ್ನು ಕೂಡ ಈ ಶಾಸಕರು ಕರೆದಿಲ್ಲ. ಈಗ ಅದೇನೋ ಬೈಂದೂರು ಉತ್ಸವ, ಯಕ್ಷಗಾನಗಳು ಇದೆಲ್ಲ ಬೈಂದೂರಿನಲ್ಲಿ ಶಾಸಕರು ಅದರಲ್ಲಿ ಬ್ಯುಸಿ ಇದ್ದಾರೆ. ನಾನು ಶಾಸಕರಿಗೆ ಒಂದು ಕಿವಿ ಮಾತನ್ನು ಹೇಳ್ತೀನಿ, ತಾವು ವಿದ್ಯಾವಂತರಿದ್ದೀರಿ, ತಾವು ಸರಳ ವ್ಯಕ್ತಿಗಳು, ಒಬ್ಬ ರೈತರ ಮಗ, ನಿಮ್ಮ ಬಗ್ಗೆ ಟೀಕೆ ಮಾಡಬೇಕು ಅಥವಾ ನಿಮ್ಮ ವಿರುದ್ಧವಾಗಿ ಮಾತಾಡಬೇಕಂತ ನಮಗೇನಿಲ್ಲ. ನಾವು ಆಸೆ ಪಡುವಂಥ ಬೈಂದೂರು ಅಭಿವೃದ್ಧಿ ಆಗಬೇಕು. ನಮ್ಮ ಸರ್ಕಾರ ಇವತ್ತು ರಾಜ್ಯ ಸರ್ಕಾರ ಸದೃಢವಾಗಿದೆ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಆರೋಗ್ಯ ದಿನೇಶ್ ಗುಂಡೂರಾವ್ ಇರ್ಬೋದು, ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸದೃಢವಾಗಿದ್ದಾರೆ. ತಾವು ನಾವು ನಿಮ್ಮ ಜೊತೆ ಎಲ್ಲಿ ಬರಬೇಕು ಅಲ್ಲಿ ಬರ್ತೇವೆ. ನಾವು ನೀವೆಲ್ಲ ಸೇರಿ ಇದನ್ನು ಒಂದು ತಾಲೂಕು ಆಸ್ಪತ್ರೆಯನ್ನು ಮಾಡೋಣ. ಮತ್ತು ಇನ್ನೊಂದು, ಈ ಡಾಕ್ಟ್ರುಗಳನ್ನು ನಾವು ಯಾರೂ ಟ್ರಾನ್ಸ್ಫರ್ ಮಾಡಿದ್ದಲ್ಲ. ನಾವು ಕಾಂಗ್ರೆಸ್ ಸರ್ಕಾರ ಇರ್ಬೋದು ಅಥವಾ ನಾವು ರಕ್ಷಾ ಸಮಿತಿಯವರು ಇರ್ಬೋದು, ಮಾಜಿ ಶಾಸಕರಾದ ಗೋಪಾಲ್ ಪೂಜಾರ್, ನಾವು ಯಾರೂ ಟ್ರಾನ್ಸ್ಫರ್ ಮಾಡಿದ್ದಲ್ಲ. ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ಬೈಂದೂರು ಸಮುದಾಯ ಕೇಂದ್ರದಲ್ಲಿ ತಿಂಗಳಿಗೆ ಇಂತಿಷ್ಟು ಹೆರಿಗೆ ಮಾಡಬೇಕು, ಒಂದು ದಿನಕ್ಕೆ ಒ ಒ ಪಿ ಡಿಯಲ್ಲಿ ಇಂತಿಷ್ಟು ರೋಗಿಗಳನ್ನು ನೋಡಬೇಕು ಅನ್ನುವಂಥದ್ದು ಸರ್ಕಾರದ ಆರೋಗ್ಯ ಇಲಾಖೆ ಒಂದು ಗೈಡೆನ್ಸ್ ಇದೆ. ಆದರೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ತಿಂಗಳಿಗೆ ಸರ್ಕಾರ ಮಟ್ಟದ ಹೆರಿಗೆ ಇಲ್ಲ ಆಗ್ತಾ ಇಲ್ಲ ಮತ್ತು ಒಂದು ದಿನಕ್ಕೆ ಅವರು ಯಾವ ರೀತಿ ಪೇಷಂಟ್ ನೋಡಬೇಕು ಅದು ಕೂಡ ಆಗುವುದಿಲ್ಲ ಅನ್ನುವಂಥ ವರದಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳ ಕೈ ಸೇರಿದೆ. ಆ ಸರ್ಕಾರದ ಆರೋಗ್ಯ ಇಲಾಖೆಯಲ್ಲಿ ಇವರಿಬ್ಬರು ವೈದ್ಯಾಧಿಕಾರಿಗಳು ಇದ್ದರೂ ಕೂಡ ಸರಿಯಾಗಿ ರಾತ್ರಿ ಸಮಯದಲ್ಲಿ ವೈದ್ಯರು ಸೇವೆಯನ್ನು ಮಾಡುವುದಿಲ್ಲ ಮತ್ತು ಹೆರಿಗೆಗಳು ಆಗುವುದಿಲ್ಲ, ಅದೇ ರೀತಿಯಲ್ಲಿ ರೋಗಿಗಳನ್ನು ನೋಡುವುದಿಲ್ಲ, ಜಾಸ್ತಿ ರೆಫರ್ ಕುಂದಾಪುರ ಆಸ್ಪತ್ರೆಗೆ ಆಗ್ತಾ ಇದೆ ಅನ್ನುವಂಥ ಎಲ್ಲ ದೂರದೃಷ್ಟಿಯನ್ನು ಆರೋಗ್ಯ ಇಲಾಖೆ ಪರಿಗಣಿಸಿ ಅವರನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಮುಂದಿಟ್ಟು, ಈಗ ಇನ್ಯಾ ನಾನು ಒಬ್ಬ ರಕ್ಷಾ ಸಮಿತಿ ನಾವು ಮೂರು ಜನ ಇದ್ದು ನಮಗೂ ಒಂದು ಜವಾಬ್ದಾರಿ ಇದೆ. ನಾವು ಈವಾಗಲೇ ಮೇಲಧಿಕಾರಿಗಳನ್ನು ಸಂಪರ್ಕ ಮಾಡಿದಾಗ ಫಿಸಿಷಿಯನ್ಗಳನ್ನ ಇಬ್ಬರನ್ನ ವಾಪಸ್ ಕೊಡ್ತಾ ಇದ್ದೇವೆ. ಒಳ್ಳೆ ಎಲ್ಲ ಒಂದು ಹೆರಿಗೆ ಒಂದು ವಿಚಾರದಲ್ಲಿ ಬಿಟ್ಟು ಬೇರೆ ಎಲ್ಲ ವಿಚಾರದಲ್ಲೂ ನೋಡುವಂಥ ವೈದ್ಯಾಧಿಕಾರಿಗಳು ಹಾಕ್ತೇವೆ ಅಂತ ಹೇಳಿದ್ದಾರೆ. ಮೇಲಧಿಕಾರಿಗಳು ಹೇಳುತ್ತಾರೆ. ನಾನು ಹೇಳ್ತೀನಿ, ರಾಜೇಶ್ ಅವರು ಇರಲಿ, ನಮ್ಮ ನಂದಿನಿ ಮೇಡಮ್ ಅವರು ಇರಲಿ, ಇನ್ನು ಅನಸ್ತೇಸಿಯಾ ಅವರು ಬರಲಿ, ಅದು ಅಲ್ಲದೆ ಮತ್ತು ಇನ್ನೆರಡು ಡಾಕ್ಟ್ರುಗಳು ಬರಲಿ. ಆದರೆ ಸಮುದಾಯ ಆರೋಗ್ಯ ಕೇಂದ್ರ ಆಗಿರುವುದರಿಂದ ಇಲ್ಲಿ ಎಲ್ಲ ಡಾಕ್ಟ್ರುಗಳು ಬರಲಿಕ್ಕೆ ಅವಕಾಶಗಳಿಲ್ಲ. ಇದು ಒಂದು ವೇಳೆ ತಾಲೂಕು ಆಸ್ಪತ್ರೆ ಆದರೆ ತಾಲೂಕು ಆಸ್ಪತ್ರೆಗೆ ಮೇಲ್ದರ್ಜೆಗೆ ಹೋದಾಗ ಎಲ್ಲ ರೀತಿಯ ಡಾಕ್ಟರ್ಗಳು ಕುಂದಾಪುರದಲ್ಲಿ ಯಾವ ವ್ಯವಸ್ಥೆಗಳು ಸಿಗ್ತದೆ ಆ ಎಲ್ಲ ವ್ಯವಸ್ಥೆಗಳು ಸಿಗ್ತದೆ. ಮತ್ತು ಇವರು ಹೇಳ್ತಾರೆ, ಅಲ್ಲಿ ಅಂಜಲಿ ಆಸ್ಪತ್ರೆಯಲ್ಲಿ ನಮ್ಮ ಶಾಸಕರು ತರಾತುರಿಯಲ್ಲಿ ಮಣಿಪಾಲಿನ ಎಲ್ಲ ವ್ಯವಸ್ಥೆಗಳು ಇದೆ, ಎಲ್ಲ ವೈದ್ಯಾಧಿಕಾರಿಗಳ ಇದೆ ಅಂತೇಳಿ ಅಂಜಲಿ ಅಂಜಲಿಯಲ್ಲಿ ಯಂತ್ರೋಪಕರಣವನ್ನು ಪೂಜೆ ಮಾಡಿ ಉದ್ಘಾಟನೆ ಮಾಡ್ತಾರೆ. ಇವತ್ತು ಶಾಸಕರೇ, ತಾವು ಎಲ್ಲಾದರೂ ಬಿಡುವಿದ್ರೆ ಅಂಜಲಿ ಆಸ್ಪತ್ರೆಗೆ ಹೋಗಿ ಎಷ್ಟು ಜನ ನೀವು ಉದ್ಘಾಟನೆ ಮಾಡಿ ಬಂದ ಮೇಲೆ ಎಷ್ಟು ಜನರ ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ, ಯಾವ್ಯಾವ ವೈದ್ಯಾಧಿಕಾರಿಗಳಿದ್ದಾರೆ, ಅದನ್ನೆಲ್ಲ ಸ್ವಲ್ಪ ತಾವು ನೋಡಿ. ನೀವು ಇಲ್ಲಿ ಬ ನಮ್ಮ ತಾಲೂಕು ಆಸ್ಪತ್ರೆ, ನಮ್ಮ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡಯಾಲಿಸಿಸ್ ಅತೀ ಸೂಕ್ಷ್ಮವಾದ ವಿಚಾರ. ಡಯಾಲಿಸಿಸ್ ಅನ್ನುವಂಥದ್ದು ಒಂದು ಜೀವವನ್ನು ಉಳಿಸುವಂಥ ಒಂದು ಯಂತ್ರೋಪಕರಣ ಇರುವಂಥ ಸಂದರ್ಭ. ತಾವು ರಕ್ಷಾ ಸಮಿತಿ ನಾವು ಆಯ್ಕೆಯಾಗಿದ್ದಷ್ಟೇ, ಬಂದಿನ್ನು ನಮ್ಮ ಕೈ ಲೆಟರ್ ಸೇರಿದಷ್ಟೇ. ಆ ಸಂದರ್ಭದಲ್ಲಿ ನಾವು ರಾಜಕೀಯ ಮಾಡೋಕ್ಕೆ ಹೋಗದೆ ನಾವು ಮೂರೂ ಜನ ನಿಮ್ಮ ಪೂಜೆಯಲ್ಲಿ ಪಾಲ್ಗೊಂಡಿದ್ದೇವೆ. ಅದಕ್ಕೂ ಹಿಂದೆ ನಾನು ವೈದ್ಯಾಧಿಕಾರಿಗಳ ಹತ್ರ ಹೇಳ್ತೀನಿ, ಡಯಾಲಿಸಿಸ್ ಉದ್ಘಾಟನೆ ಆಗೋಕ್ಕೂ ಓಕೆ, ಆದರೆ ಆಸ್ಪತ್ರೆಗೆ ಹೆರಿಗೆ ಆದರೆ ತೊಳಿಲಿಕ್ಕೆ ನೀರಿಲ್ಲ. ಸರಿಯಾಗಿರ್ತಕ್ಕಂಥ ಆಸ್ಪತ್ರೆ ಹೆರಿಗೆ ಆಗಲಿಕ್ಕೆ ನೀರಿಲ್ಲದೆ ಇರುವಾಗ ಡಯಾಲಿಸಿಸ್ ಮಾಡಿಕೊಂಡು ನೀರಿಗೆ ಏನು ಮಾಡ್ತೀರಿ? ಮುಂದೊಂದು ದಿನ ನೀರಿಲ್ಲದೆ ಡಯಾಲಿಸಿಸ್ ಕೇಂದ್ರ ಮುಚ್ಚಿ ಹೋಗುವಂಥ ಪರಿಸ್ಥಿತಿ ಆಗಬಾರ್ದು ಅಂತ ಶಾಸಕರಲ್ಲಿ ಒಂದು ವಿನಂತಿ ಮಾಡಿ ಅಂತೇಳಿ ವೈದ್ಯಾಧಿಕಾರಿಗಳ ಹತ್ರ ಹೇಳಿದರೆ, ಆದರೂ ಕೂಡ ಆ ವಯ ಶಾಸಕರು ನೀರಿನ ವ್ಯವಸ್ಥೆಯನ್ನು ನಾನು ಮಾಡ್ತೇನೆ, ನೀರು ತೊಂದರೆ ಆಗದಿದ್ರೆ ನಾನು ನೋಡ್ಕೊತೇನೆ, ಮತ್ತು ಯಾವುದೇ ಕಾರಣಕ್ಕೂ ಡಯಾಲಿಸಿಸ್ ತೊಂದರೆ ಆಗುವುದಿಲ್ಲ ಅಂತ ನಾನು ನೋಡ್ಕೊತೇನೆ ಅನ್ನುವಂಥ ವಿಶ್ವಾಸದ ಮಾತು ಹೇಳಿದಾಗ, ನಾವು ಆಸ್ಪತ್ರೆಯಲ್ಲಿ ಹೋಗಿದ್ದು ರಾಜಕೀಯ ಮಾಡಲಿಕ್ಕಲ್ಲ. ಆಸ್ಪತ್ರೆ ಹೋಗ್ಬಿಟ್ಟು ಅಲ್ಲಿ ನನ್ನ ನಮ್ಮ ಆಸೆ, ನಾವು ಇರುವಾಗಲೇ ಈ ಆಸ್ಪತ್ರೆಗೆ ಎಲ್ಲ ಸವಲತ್ತು ಇರಬೇಕು, ಎಲ್ಲ ಡಾಕ್ಟರ್ಸ್ಗಳು ಬರಬೇಕು, ಪ್ರತಿಯೊಬ್ಬರೂ ಬರಬೇಕು ಅನ್ನೋದು ನಮ್ಮ ಬಹುದೊಡ್ಡ ಹೋರಾಟ. ಬಿಟ್ಟರೆ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಗೋಪಾಲ್ ಪೂಜಾರರ ಬಗ್ಗೆ ಮಾತಾಡುವ ನೈತಿಕತೆ ಬಿ ಜೆ ಪಿಯವರಿಗಿಲ್ಲ. ಇವತ್ತು ಗೋಪಾಲ್ ಪೂಜಾರಿ ಅವರು ಈ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಈ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ, ರೈತರಿಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಈ ಕ್ಷೇತ್ರದಲ್ಲಿ ಎಲ್ಲ ಸಮುದಾಯ, ದಲಿತ ಸಮುದಾಯ ಇರ್ಬೋದು, ಅಲ್ಪಸಂಖ್ಯಾತ ಸಮುದಾಯ ಇರ್ಬೋದು, ನಮ್ಮಂಥ ಹಿಂದುಳಿದ ವರ್ಗ ಇರ್ಬೋದು, ಎಲ್ಲ ಜನರು ಕೂಡ ಇವತ್ತು ಗೋಪಾಲ್ ಪೂಜಾರರ ಮನೆಗೆ ಎಷ್ಟು ಜನ ಹೋಗ್ತಾರೆ ಅಂತೇಳಿ ಬೆಳಿಗ್ಗೆಯಿಂದ ಅವ್ರ ಮನೆಗೆ ಹೋಗಿ ಬನ್ನಿ. ನಾವು ವಿಡಿಯೋ ಮಾಡೋರಲ್ಲ, ಕಾಂಗ್ರೆಸ್ನವರು ಸುಳ್ಳು ಪ್ರಚಾರ ಮಾಡುವವರಲ್ಲ, ಫೇಸ್ಬುಕ್ಕಲ್ಲೆಲ್ಲ ಸುಳ್ಳು ಸುಳ್ಳು ಮಾಡೋರಲ್ಲ. ಗೋಪಾಲ್ ಪೂಜಾರ್ ಆರೋಗ್ಯ ಸಮಸ್ಯೆಯಲ್ಲಿ ಇದ್ದರೂ ಕೂಡ ಇವತ್ತು ನಮ್ಮ ಜೊತೆ ಮಾತುಕತೆ ಮಾಡಿ ಆಸ್ಪತ್ರೆ ವಿಚಾರವನ್ನು ಚರ್ಚಿಸಿ ಚರ್ಚಿಸಿದ್ದಾರೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಟೀಕೆಗಳನ್ನು ಮಾಡುವವರಿಗೆ ನೇರವಾಗಿ ರಕ್ಷಾ ಸಮಿತಿ ಹೇಳ್ತಾ ಇದ್ದೀವಿ, ದಾಖಲಾತಿ ಇದೆ, ಇಷ್ಟೆಲ್ಲ ಕೆಲಸಗಳ ಮಾಡಿದ್ದೇವೆ, ಆಸ್ಪತ್ರೆ ಮುಂದುವರಿಬೇಕು. ರಾಜೇಶ್ ಅವರು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅವರು ಶಕ್ತಿ ಮೀರಿ ಮಾಡ್ತಾ ಇದ್ದಾರೆ, ರಾತ್ರಿ ಕೂಡ ಡ್ಯೂಟಿ ಮಾಡಬೇಕಂತೇಳಿ ಈಗಾಗಲೇ ರಕ್ಷಾ ಸಮಿತಿಯವರು ಅವ್ರ ಹತ್ರ ಹೇಳ್ಕೊಂಡಿದ್ದೇವೆ. ಜನರು ನಮಗೆ ದೂರನ್ನು ಕೊಟ್ಟಾಗ ನಾವು ಸ್ಪಂದಿಸಬೇಕಾಗ್ತದೆ. ರಕ್ಷಾ ಸಮಿತಿಯವರು ಪಾಪ ನಮ್ಮ ಮೇಡಮ್ ಅವರು ಶಿರೂರಲ್ಲಿದ್ದರೂ ಕೂಡ ನಮ್ಮ ಎಷ್ಟೊತ್ತಿಗೆ ಫೋನ್ ಮಾಡಿದ್ರು ಬಂದು ಆಸ್ಪತ್ರೆ ವಿಚಾರದಲ್ಲಿ ನಾವೆಲ್ಲ ಇದ್ದೇವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಕಾಂಗ್ರೆಸ್ ಪಕ್ಷ ಪಕ್ಷ ಅಧಿಕಾರವನ್ನು ಯಾವತ್ತೂ ಕೂಡ ಅನ್ಯಾಯ ಮಾಡಿಲ್ಲ, ದುರುಪಯೋಗ ಪಡಿಸ್ಕೊಂಡಿಲ್ಲ. ಗೋಪಾಲ್ ಪೂಜಾರವರು ಕೂಡ ಈ ಕ್ಷೇತ್ರಕ್ಕೆ ಅವರ ಜೀವದ ಕೊನೆ ಉಸಿರು ಗಂಟನು ಈ ಕ್ಷೇತ್ರದ ಜನರೊಟ್ಟಿಗೆ ಸಾರ್ವಜನಿಕರಿಗೆ ಇರ್ತಾರಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮ್ಮ ರಕ್ಷಾ ಸಮಿತಿಯಿಂದ ಸ್ಪಷ್ಟನೆಯನ್ನು ನೀಡ್ತಾ ಇದ್ದೀವಿ.